ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತು ದಾರ್ಶನಿಕ ದಿನ ಅಂತ ಆಚರಣೆ ಮಾಡ್ತೇವೆ. ಜೊತೆಗೆ ಶಂಕರಾಚಾರ್ಯ ದಿನವನ್ನು ದಾರ್ಶನಿಕ ದಿನವನ್ನಾಗಿ ಇವತ್ತು ಸರ್ಕಾರ ಆದೇಶವನ್ನು ಹೊರಡಿಸಿರುವಂಥದ್ದು. ಈ ನಿಟ್ಟಿನಲ್ಲಿ ಈ ಶಂಕರಾಚಾರ್ಯ ಜಯಂತಿಯನ್ನು ಎಲ್ಲ ಇಲಾಖೆಗಳಲ್ಲಿ ಶಂಕರಾಚಾರ್ಯ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಶಂಕರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಜೊತೆಗೆ ಇಂದೂ ಸಹ ತಾಲೂಕು ಆಡಳಿತದಲ್ಲಿ ಶಂಕರಾಚಾರ್ಯ ಜಯಂತಿಯನ್ನು ಆಚರಣೆ ಮಾಡ್ತು. ಆದರೆ ರಾಮದುರ್ಗ ತಾಲೂಕಿನ ಕೆಲವು ಇಲಾಖೆಗಳಿಗೆ ಶಂಕರಾಚಾರ್ಯ ಜಯಂತಿಯ ಪರಿವೇ ಇಲ್ಲದಂತೆ ವರ್ತಿಸಿದ್ದಾರೆ. ಈ ಕುರಿತಂತೆ ನಮ್ಮ ಜೆ ಬಿ ಎಂ ತಂಡ ಇವತ್ತು ಸಾಕಷ್ಟು ಇಲಾಖೆಗಳಿಗೆ ತೆರಳಿ ರಿಯಾಲಿಟಿ ಚೆಕ್ಕನ್ನು ಮಾಡಿತು. ಈ ರಿಯಾಲಿಟಿ ಚೆಕ್ಕನ್ನು ಮಾಡಿದ ಹೊತ್ತಿನಲ್ಲಿ ನಮಗೆ ಮೊದಲು ಹೋಗಿದ್ದೆ ನಾವು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಗೆ. ಅಲ್ಲಿ ಹೋಗಿ ಗಮನಿಸಿದಾಗ ಅಲ್ಲಿಯೂ ಕೂಡ ಶಂಕರಾಚಾರ್ಯ ಜಯಂತಿಯನ್ನು ಆಚರಿಸಿ ಫೋಟೋವನ್ನು ಮತ್ತೊಂದು ಇಲಾಖೆಗೆ ಕೊಟ್ಟಿರ್ತಕ್ಕಂಥ ವಿಷಯ ಗಮ ಗಮನಕ್ಕೆ ಬಂತು. ಅಂದರೆ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಒಂದು ಶಂಕರಾಚಾರ್ಯ ಒಂದು ಫೋಟೋವನ್ನು ಇಡಲಿಕ್ಕೂ ಕೂಡ ಸರ್ಕಾರದ ಇಲಾಖೆಯಲ್ಲಿ ಇಲ್ಲ. ಹೀಗಾಗಿ ಬೇರೆ ಇಲಾಖೆಯಲ್ಲಿ ಒಂದು ಪೂಜೆಯನ್ನು ಮಾಡಿ, ಅಂದರೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಲ್ಲಿ ಆ ಪೂಜೆಯನ್ನು ಮಾಡಿ ಕ್ಷಣಾರ್ಧದಲ್ಲೇ ಅದನ್ನು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗದಲ್ಲೂ ಕೂಡ ಪೂಜೆಯನ್ನು ಮಾಡ್ತಾರೆ. ಹೋಗಿ ಕೇಳಿದಾಗ, ಇಲ್ಲ ಸರ್, ನಮ್ಮ ಫೋಟೋ ಅಲ್ಲಿದೆ, ಅದೇ ಕೊಟ್ರಿ ಅಂತ ಕೇಳಿದರೆ ಅವ್ರು ಒಯ್ದಿದ್ದಾರೆ ಅಂತ ಹೇಳಿದ್ರು. ಯಾಕೆ ನೀವು ಆಚರಣೆ ಮಾಡಿಲ್ಲ ಅಂತ ಕೇಳಿದ್ವಿ. ಸೊ ಹೀಗಾಗಿ ಒಬ್ಬರ ಮೇಲೊಬ್ಬರು ಒಬ್ಬರ ಮೇಲೊಬ್ಬರು ಅಂಥೇಳಿ ಒಂದು ಹಾರಿಕೆ ಉತ್ತರವನ್ನು ಕೊಟ್ಟರು. ನಾವು ಕೂಡ ನೈರ್ಮಲ್ಯ ವಿಭಾಗಕ್ಕೆ ಹೋದಾಗ ಅವರು ಕೇಳಿದರು, ಅಲ್ಲಿನ ಫೋಟೋವನ್ನು ತೊಗೊಂಡೋಗಿ ಮತ್ತೆ ಜೆಡ್ ಪಿಯಲ್ಲಿ ಇಟ್ಟಂಥ ಒಂದು ಪ್ರಸಂಗವೂ ಕೂಡ ನಡೀತು. ಒಂದು ಗಮನದಲ್ಲಿಟ್ಕೊಳ್ಳಿ, ಸರ್ಕಾರದ ಆದೇಶ ಯಾವ ರೀತಿ ಪಾಲನೆ ಆಗ್ತಾ ಇದೆ, ಇಲಾಖೆಗಳು ಯಾವ ರೀತಿ ಸರ್ಕಾರದ ಆದೇಶವನ್ನು ಪಾಲಿಸ್ತಾ ಇದ್ದಾವೆ. ಕೇಳಿದರೆ ಹಾರಿಕೆ ಉತ್ತರವನ್ನು ಕೊಡ್ತಾರೆ. ನಾವು ಕೂಡ ಅಷ್ಟಕ್ಕೆ ಬಿಡಲಿಲ್ಲ. ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಉಪವಿಭಾಗದ ಎ ಡಬಲಿಗಳಾದಂಥ ವಿಶ್ವಕರ್ಮ ಅವರನ್ನು ಫೋನ್ ಸಂಪರ್ಕದಲ್ಲಿ ಮಾಡಿದಾಗ, ಇಲ್ಲ ಸರ್, ಅದು ಆಗಿಲ್ಲ, ಹಾಗಾಗಿದೆ ಹೀಗಾಗಿದೆ ಅಂತ ಹೇಳಿದರು. ನಾವು ಕೇಳಿದ್ವಿ, ಅಧಿಕಾರಿಗಳನ್ನ ಅಲ್ಲಿಂದ ಕೇಳಿದ್ವಿ, ಇಲ್ಲ ಸರ್, ಮಳೆಯಲ್ಲಿ ಫೋಟೋ ಸೋರೋಗ್ಬಿಟ್ಟಿದೆ, ಫೋಟೋ ಸರಿಯಾಗಿಲ್ಲ, ನಮಗೆ ಮಾಡೋಕ್ಕಾಗಿಲ್ಲ ಅಂತ ಹೇಳ್ತಾರೆ. ಒಬ್ಬರ ಮೇಲೊಬ್ಬರು ಹಾರಿಕೆ ಉತ್ತರವನ್ನು ಕೊಟ್ಟೊಂದು ಇವತ್ತು ಶಂಕರಾಚಾರ್ಯ ಜಯಂತಿಯನ್ನು ಮಾಡದೆ ಒಂದು ಕರ್ತವ್ಯ ಲೋಪವನ್ನು ಮಾಡಿರ್ತಕ್ಕಂಥ ಪ್ರಸಂಗ ಬೆಳಕಿಗೆ ಬಂತು. ಇದು ಒಂದೆಡೆ ಆದರೆ ಮತ್ತೆ ಅಲ್ಲಿಂದ ನಾವು ಹೋಗಿದ್ದೆ ಅಗ್ನಿಶಾಮಕ ದಳದಲ್ಲಿ. ಸೊ ಅಗ್ನಿಶಾಮಕ ದಳದ ಇಲಾಖೆಗೆ ಹೋದರೆ ನಮಗೆ ಶಂಕರಾಚಾರ್ಯ ಜಯಂತಿ ಬಗ್ಗೆ ಗೊತ್ತಿಲ್ಲ ಸರ್, ನಾವು ಮಾಡೇ ಇಲ್ಲ, ಹಾರಿಕೆ ಉತ್ತರವನ್ನು ಕೊಡ್ತಾರೆ. ಇಲ್ಲ ಸರ್, ನಾನು ಹುಬ್ಬಳ್ಳಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದೆ, ನಾನು ಅಲ್ಲೂ ಕೂಡ ಮಾಡಿಲ್ಲ, ಇಲ್ಲೂ ಕೂಡ ಮಾಡಿಲ್ಲ. ಅಲ್ಲಿನ ಸಿಬ್ಬಂದಿಗಳು ಹೇಳೋ ಮಾತೇ ಇದು, ನಮ್ಗೆ ಗೊತ್ತಿಲ್ಲ ಸರ್, ಸರ್ಕಾರದಿಂದ ಆದೇಶ ಇಲ್ಲ, ನಾವು ಮಾಡಿಲ್ಲ, ನಮ್ಗೆ ಬಂದಿಲ್ಲ. ನಾವು ಅಷ್ಟಕ್ಕೆ ಬಿಡದೆ ತಹಶೀಲ್ದಾರ್ ಅವ್ರಿಗೆ ಫೋನ್ ಹಚ್ಚಿದ್ವಿ, ಸನ್ಮಾನ್ಯ ಪ್ರಕಾಶ್ ಹೊಳೆಪ್ಪಗೋಳವ್ರಿಗೂ ಮಾತಾಡಿದ್ವಿ, ಏನು ಸರ್ ಈ ಈ ಥರ ಆಗ್ತದೆ? ಇಲ್ಲ ಸರ್, ಅದು ಸರ್ಕಾರದ ಆದೇಶ ಇದೆ, ಮಾಡಬೇಕು ಅಂತ ಹೇಳಿದ್ರು. ಅಲ್ಲಿ ಹೇಳಿದ್ವಿ, ಅವರು ಕೂಡ ಆಚರಣೆ ಮಾಡಿಲ್ಲ. ಜೊತೆಗೆ ವಲಯ ಅರಣ್ಯ ಇಲಾಖೆಯೂ ಕೂಡ ಹೋದ್ವು. ಅಲ್ಲಿ ನಮಗೆ ಬರ್ತಡೇ ಪೋಸ್ಟರ್ಗಳ ಕಂಡು ವಿನಂತೂ ಯಾವುದೇ ರೀತಿಯಾದಂಥ ಶಂಕರಾಚಾರ್ಯ ಜಯಂತಿಯ ಅನ್ನು ಆಚರಣೆ ಮಾಡಿರಲಿಲ್ಲ. ಕೇಳಿದರೆ ಹೇಳಿದರು, ನಮ್ಗೆ ಯಾರೂ ಹೇಳಿಲ್ಲ ಸರ್, ನಮ್ಗೆ ಶಂಕರಾಚಾರ್ಯ ಜಯಂತಿ ಇರೋದೇ ಗೊತ್ತಿಲ್ಲ ಅಂತ ಹೇಳಿದರು. ನೋಡಿ, ನಿಜಕ್ಕೂ ಒಂದು ಕಡೆ ಸರ್ಕಾರ ಜಯಂತಿಗಳನ್ನು ಮಾಡ್ತಾ ಹೋಗ್ತದೆ, ಕೆಲವೊಂದು ಕಡೆ ಇಲಾಖೆಗಳಿಗೆ ಅರಿವೇ ಇರೋದಿಲ್ಲ, ಮಾಡೋದಿಲ್ಲ. ಜೊತೆಗೆ ಅಲ್ಲಿಂದ ನಾವು ಸಾಮಾಜಿಕ ಅರಣ್ಯ ಇಲಾಖೆಗೆ ಕೂಡ ಹೋದ್ವಿ. ಅಲ್ಲೂ ಕೂಡ ಅವರು ನಾವು ಹೋದಾಗಲೇ ಆ ಫೋಟೋವನ್ನು ತೆಗೆದಿಡುವಂತಹ ಒಂದು ಕೆಲಸ ಮಾಡಿದರು. ಎಲ್ಲ ಫೋಟೋಗಳಿದ್ದರೂ ಕೂಡ ಒಂದು ಜಯಂತಿಯ ಆಚರಣೆಗಳು ನಮ್ಗೆ ಕಾಣಲಿಲ್ಲ. ನೋಡಿ, ಇವತ್ತು ಸರ್ಕಾರ ಸಾಕಷ್ಟು ಜಯಂತಿಯನ್ನು ಜಾರಿಗೆ ತಂದಿದೆ, ಆದರೆ ಯಾವೂ ಕೂಡ ಸಮರ್ಪಕವಾಗಿ ಆಚರಣೆಗಳಾಗ್ತಾ ಇರೋದು ಕಂಡು ಬರ್ತಾ ಇಲ್ಲ. ಕಳೆದ ಕೆಲವು ದಿನಗಳ ಹಿಂದೆ ಅಷ್ಟೇ ನಾವಿವತ್ತು ಹೇಮರೆಡ್ಡಿ ಮಲ್ಲಮ್ಮ ಅವರ ವೇಮನ ಜಯಂತಿ, ಸಾರಿ ದಯವಿಟ್ಟು ಕ್ಷಮೆ ಇರಲಿ, ವೇಮನ ಜಯಂತಿಯನ್ನು ಕೂಡ ಆಚರಣೆ ಮಾಡಬೇಕಂತೇಳಿ ಸರ್ಕಾರ ಆದೇಶ ಮಾಡಿತ್ತು. ವೇಮನ ಜಯಂತಿಯು ಕೂಡ ಕೆಲವೊಂದು ಇಲಾಖೆಯಲ್ಲಿ ಆಚರಣೆ ಮಾಡಿದ್ದೇ ಇಲ್ಲ. ಸೊ ಸರ್ಕಾರ ಇಷ್ಟೆಲ್ಲ ಆಚರಣೆಗಳನ್ನು ಜಾರಿಗೆ ತರ್ತಾ ಇದೆ, ಆದರೆ ಯಾರೂ ಕೂಡ ಸರಿಯಾಗಿ ಆಚರಣೆಯ ಪರಿವೇ ಇಲ್ಲದಂತೆ ವರ್ತನೆ ಮಾಡ್ತಿರೋದು ನಿಜಕ್ಕೂ ಖೇದಕರ. ಈ ಕುರಿತಂತೆ ಸಾಕಷ್ಟು ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಕೂಡ ಖೇದವನ್ನು ವ್ಯಕ್ತಪಡಿಸಿದರು. ಅವರು ಸಹ ಇಲಾಖೆಗಳ ಗಮನಕ್ಕೆ ಹೋದಾಗ ಯಾರೂ ಕೂಡ ಒಂದು ಸರಿಯಾದ ರೀತಿಯಾದಂಥ ಒಂದು ಆಚರಣೆ ಮಾಡಿಲ್ಲ. ಇನ್ನೂ ಕೆಲವೊಂದು ಕಡೆ ಒಂದು ಎ ಫೋರ್ ಸೈಜ್ನಲ್ಲಿ ಶಂಕರಾಚಾರ್ಯರ ಭಾವಚಿತ್ರವನ್ನು ಪ್ರಿಂಟ್ ತೆಗೆದು ಅದಕ್ಕೆ ಪೂಜೆಯನ್ನು ಮಾಡಿರ್ತಕ್ಕಂಥ ಪ್ರಸಂಗಗಳು ಕಂಡುಬಂದು. ಇಷ್ಟೇ ನಮ್ಮ ವಾಹಿನಿಯ ಕಳಕಳಿ ಒಂದು ಇಷ್ಟೇ, ಯಾವ ಜಯಂತಿಗಳೇ ಇರಲಿ ಆ ಜಯಂತಿಯ ಜಾತಿ ಧರ್ಮಕ್ಕೆ ಒಂದು ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ಸರ್ಕಾರ ಜಯಂತಿಯನ್ನು ಜಾರಿಗೆ ತಂದಿರುವಂಥದ್ದು. ಆ ಜಯಂತಿಯನ್ನು ಪರಿಪೂರ್ಣವಾಗಿ ಅರ್ಥಪೂರ್ಣವಾಗಿ ಆಚರಿಸಿ ಅನ್ನೋದೇ ನಮ್ಮ ಕಳಕಳಿ. ಇಷ್ಟೆಲ್ಲ J B M reality check ಮಾಡಿದರೂ ಕೂಡ ನಮಗೆ ಕೆಲವೊಂದು ಇಲಾಖೆಯಲ್ಲಿ ಮಾತ್ರ ಆಚರಣೆ ಮಾಡಿರುವಂಥದ್ದು ಕಂಡುಬಂತು. ಆಮೇಲೆ ನಮಗೆ ಯಾವುದೇ ರೀತಿಯಾದಂಥ ಜಯಂತಿಗಳ ಆಚರಣೆ ಕುರಿತು ಕಂಡುಬರಲಿಲ್ಲ. ಈ ಕುರಿತಂತೆ ಮಾತಾಡಲಿಕ್ಕೆ ನಮ್ಮ ಇವತ್ತು ನಮ್ಮ ಒಂದು ಇಷ್ಟು ಈಗ ನೇರ ಸಂಪರ್ಕದಲ್ಲಿ ನಾನು ಬ್ರಾಹ್ಮಣ ಸಮಾಜದ ಅಧ್ಯಕ್ಷರನ್ನು ಲೈನಲ್ಲಿ ತಗೋತೀನಿ. ಶಂಕರಾಚಾರ್ಯ ಜಯಂತಿನ ಆಚರಿಸಲಿಕ್ಕೆ ಸರ್ಕಾರ ಎಲ್ಲ ಇಲಾಖೆಯಲ್ಲಿ ಕೂಡ ಕಡ್ಡಾಯವಾಗಿ ಇದನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಒಂದು ಕಡೆ ಆದೇಶವನ್ನು ಹೊರಡಿಸಿದರೆ, ರಾಮದುರ್ಗ ತಾಲೂಕಿನಲ್ಲಿ ಕೆಲವೊಂದು ಇಲಾಖೆಯಲ್ಲಿ ಶಂಕರಾಚಾರ್ಯ ಜಯಂತಿಯನ್ನು ಆಚರಿಸದೇ ಇರುವುದು ಕಂಡುಬಂದಿದೆ. ಇದನ್ನು ಬ್ರಾಹ್ಮಣ ಸಮಾಜ ತೀವ್ರವಾಗಿ ಖಂಡಿಸಿರುವಂಥದ್ದು. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ದೂರವಾಣಿ ಸಂಪರ್ಕದಲ್ಲಿ ಬ್ರಾಹ್ಮಣ ಸಮಾಜದ ರಾಮದುರ್ಗ ತಾಲೂಕು ಅಧ್ಯಕ್ಷರಾದಂಥ ಪ್ರಸಾದ್ ಕುಲಕರ್ಣಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಇವತ್ತು ಶಂಕರಾಚಾರ್ಯ ಜಯಂತಿಯನ್ನು ಕೆಲವೊಂದು ಇಲಾಖೆಯಲ್ಲಿ ಆಚರಿಸಿಲ್ಲ, ಅದು ಕೂಡ ತಮ್ಮ ಗಮನಕ್ಕೆ ಬಂದಿದೆ. ತಾವು ಕೂಡ ಖಂಡನೆಯನ್ನು ವ್ಯಕ್ತ ಮಾಡಿರುವಂಥದ್ದು. ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಸರ್, ಮೊಟ್ಟ ಮೊದಲನೇದಾಗಿ ಈ ನಿಮ್ಮ ನ್ಯೂಸ್ ಚಾನಲ್ ಅಭಿನಂದನೆ ಸಲ್ಲಿಸಬೇಕು. ಕಾರಣ ಅಂತಂದ್ರೆ ಈ ಯಾವ್ಯಾವ ಇಲಾಖೆಯೊಳಗೆ ಸರ್ಕಾರ ಸರ್ಕಾರ ಆದೇಶವನ್ನು ಉಲ್ಲಂಘನೆ ಮಾಡಿಬಿಟ್ಟು ಜಯಂತಿನ ಆಚರಣೆ ಮಾಡೋದನ್ನ ನಾನು ಎತ್ತಿ ತೋರಿಸಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು. ಎರಡನೇದಾಗಿ, ಶಂಕರ ಭಗವತ್ಪಾದರು ಸಮಾಜಕ್ಕೆ ಮಾಡಿದ ಕೊಡುಗೆಯನ್ನ, ಅವ್ರ ದಾರ್ಶನಿಕ ಚಿಂತನೆಯನ್ನ ಗುರುತುಪಡಿಸಿ ಕೇಂದ್ರ ಸರ್ಕಾರ ಅವರಿಗೆ ಶಂಕರ ಜಯಂತಿಯನ್ನು ದಾರ್ಶನಿಕ ದಿನಾಚರಣೆಯನ್ನು ಆಚರಿಸಬೇಕು ಅಂತ ತಿಳ್ಕೊಂಡು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ರು. ಆ ಸುತ್ತೋಲೆ ಹೊರಡಿಸಿದ ದಿನದಿಂದ ಹಿಡ್ಕೊಂಡು ಸುತ್ತೋಲೆ ಹೊರಡಿಸಿದ ದಿನ ಪ್ರಪ್ರಥಮವಾಗಿ ಆಚರಿಸ್ತಕ್ಕಂಥ ಶಂಕರ ಜಯಂತಿ ದಿನದಂದು ನನ್ನ ಬ್ರಾಹ್ಮಣ ಸಮಾಜ ಅತಿ ಹೆಮ್ಮೆಯಿಂದ ಇದು ನಮ್ಮ ಸಮಾಜದ ಒಬ್ಬ ವ್ಯಕ್ತಿ ಸಮ ಒಂದು ಸಾಧಕರಿಗೆ ಒಂದು ಗುರುತರ ಒಂದು ಕಾಣಿಕೆ ನೀಡ್ಬೇಕಂತ ತಿಳ್ಕೊಂಡು ದಾರ್ಶನಿಕ ದಿನಾಚರಣೆ ಆಚರಣೆ ಅತಿ ಹೆಮ್ಮೆಯಿಂದ ನಾವೆಲ್ಲರೂ ಏನ್ ಮಾಡಿದ್ವಪ್ಪ ಅಂದ್ರೆ, ಬ್ರಾಹ್ಮಣ ಸಮಾಜದಿಂದ ಯಾವ ಯಾವ ಇಲಾಖೆಗೆ ಸುತ್ತೋಲೆ ಬರ್ತದೆ ಅದೆಲ್ಲ ಗುರುತು ಮಾಡಿಕೊಂಡು ಪ್ರತಿಯೊಂದು ಇಲಾಖೆಗಳಿಗೆ ಹೋಗಿ ನಮ್ಮ ಸ್ವಂತ ಖರ್ಚಿನಿಂದ ಬ್ರಾಹ್ಮಣ ಸಮಾಜ ವತಿಯಿಂದ ಶಂಕರಾಚಾರ್ಯರ ಫೋಟೋವನ್ನ ನಾವು ಅವತ್ತು ಕೊಟ್ಟು ಬಂದ್ವಿ ಸರ್.
Yes sir. ಹ್ಞೂ ಎಸ್ ಯಾ ಹಾಂ ಎಸ್ ಹಾಂ ರೀ. ಹಾಂ, ಯಾವಾಗ ಸರ್?
ಶಂಕರ ಜಯಂತಿ ಸ್ಟಾರ್ಟ್ ಆಗ್ಯದ ಸರ್, ಅವಾಗಿನ ಒಂದು ಸುತ್ತೋಲೆ ಬಂತು ಸರ್ Shankara Jayanti ಮಾಡ್ರ ಅಂತ ತಿಳ್ಕೊಂಡು.
Okay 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 ಸರ್ಕಾರ ಜಯಂತಿಯನ್ನು ಆಚರಿಸಲಿಕ್ಕೆ ಹೊರಡು ಹೊರಡಿಸಿದ ಅಂತ ನಾವು ನೀವು ಫೋಟೋವನ್ನು ಕೊಟ್ಟು ಬಂದಿದ್ದೀರಿ ಇಲಾಖೆಗೆ.
ಹೌದು ಸರ್, ಪ್ರತಿಯೊಂದು ಇಲಾಖೆಗೆ. ಆಮೇಲೆ ಇವತ್ತು ನಾನು ವಿಡಿಯೋ ಮುಖಾಂತರ ನೋಡಿದ್ರೆ ಈಗ ಮೊದಲು ಯಾವ ರೀತಿ ಇತ್ತಪ್ಪ ಅಂತಂದ್ರೆ ಸಣ್ಣ ಸಮಾಜ ಅಂತ ತಿಳ್ಕೊಂಡು ರಾಜಕಾರಣಿಗಳ ಮಾತ್ರ ನಮ್ಮನ್ನ ಒಂದು ದೃಷ್ಟಿಯಿಂದ ನೋಡ್ತಾ ಇದ್ರು ಸರ್.
ಹಾಂ ರೀ. ಓಕೆ.
ಅದು ಯಾವ ರೀತಿ ಆಗಪ್ಪ ಇವತ್ತು ನೋಡಿದ ವಿಡಿಯೋದಲ್ಲಿ ನೋಡಿದ್ರೆ ಒಂದು ಒಂದೊಂದು ಉಡಾಫೆ ಉತ್ತರಗಳು, ತಾತ್ಸಾರ ಮನೋಭಾವನ ಜಯಂತಿಗಳ ಬಗ್ಗೆ.
ಓಕೆ.
ಯಾಕಂದ್ರೆ ನಾವು ಈಗ ನಿಮ್ಗೆ ಸಂಬಂಧಪಟ್ಟಂತ ಅರಣ್ಯ ಇಲಾಖೆ ಒಳಗೆ ಹೋಗಿ ನೀವು ಮಾತಾ ಮಾತಾಡ್ಸಿದ್ರೆ ಅವರಿಂದ ಬರ್ತಕ್ಕಂಥದ್ರ ಹಾರಿಕೆ ಉತ್ತರಗಳು, ನಾವ್ ಯಾವ್ದು ವರ್ಷ ಮಾಡೇ ಇಲ್ಲ, ನಮ್ಗೆ ಸುತ್ತೋಲೆಗಳು ಬರಲ್ಲ ಅನ್ನೋ ಉತ್ತರಗಳು.
ಹಾಂ ರೀ. ಓಕೆ ಓಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹೇಳ್ತಾರೆ ನಮ್ಗೆ ಯಾವುದೇ ರೀತಿ ಆದೇಶ ಬಂದಿಲ್ಲ, ನಮ್ಗೆ ಮಾಡೇ ಇಲ್ಲ.
ಹಾ, ಅಂದ್ರೆ ಹೆಂಗ್ ಸರ್ ಅಂದ್ರೆ ನನಗೆ ಈ ರೀತಿ ಉತ್ತರಗಳು ಬರ್ಬೇಕಾದ್ರೂ ಸಹಿತ ನಾನು ನಮ್ ಶಂಕರ ಜಯಂತಿ ಒಂದೇ ಅಂತಲ್ಲ ಸರ್, ಇವತ್ತಿನ ಎತ್ತಿ ತೋರಿಸಿದಕ್ಕೆ ನಾನು ನಿಮ್ ಮೊದಲನೇ ಮಾತು ಅಭಿನಂದನೆ ಹೇಳ್ಬಿಡ್ತೀನಿ.
ಹಾಂ ಹ್ಞೂ ಧನ್ಯವಾದಗಳು ಸರ್, ಧನ್ಯವಾದಗಳು.
ಇದೇ ರೀತಿ ಮುಂದಿನ ದಿನಮಾನಗಳ ಸಹಿತ ಯಾವ್ಯಾವ ಜಯಂತಿಗಳನ್ನ ಯಾವ ಯಾವ ಇಲಾಖೆ ಸುತ್ತೋಲೆ ಪ್ರಕಾರ ಆಚರಿಸಿಲ್ಲ ಅನ್ನೋದನ್ನ ತೋರಿಸಿದ್ರೆ
ಓಕೆ.
ಆ ಅದು ನಮಗ ಎಲ್ಲಾ ಸಮಾಜದ ಮಂದಿಗೆ ಗೊತ್ತಾಗ್ತದ.
ಅಲ್ಲ ಸರ್, ಸರ್ಕಾರ ಇಷ್ಟೆಲ್ಲ ಜಯಂತಿಗಳನ್ನು ಮಾಡಿದೆ, ಕೆಲವೊಂದು ಇಲಾಖೆಗಳಲ್ಲಿ ಜಯಂತಿಯ ಪರಿವೇ ಇಲ್ಲ.
ಆಮೇಲೆ ಹೌದು ಹೌದು ನಿಜ ಸರ್, ನಿಜ. ಹಂಗ ನಾಯಂದ್ರ ಸರ್, ಸರ್ಕಾರದವ್ರನ್ನೇ ಅವರು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ಗುರುತಿಸಿ ಕೊಟ್ಟ ಮೇಲೂ ಸಹಿತ ಈ ತಾ ಈ ಜಯಂತಿ ಬಗ್ಗೆ ತಾತ್ಸಾರ ಮನೋಭಾವ ಯಾಕಂತ.
ಹಾಂ, ಖಂಡಿತ ಸರ್. ಕಳೆದ ಬಾರಿ ವೇಮನ್ ಜಯಂತಿಯಲ್ಲಿ ಕೂಡ ಇದೇ ರೀತಿಯಾದಂಥ ಪ್ರಕರಣಗಳು ನಡೆದು ಹೋದವು.
ಹಾ, ಅದಕ್ಕೆ ನಂದೊಂದ್ ನಂದೊಂದ್ ಏನಪ್ಪಾ ಅನ್ಸರ್, ಈಗ ಕೋರಿಕೆ ಅಂತಂತಿರೋ ಮನವಿ ಅಂತಿರೋ, ಇದ್ರ ಬಗ್ಗೆ ತಾಲೂಕಾ ಆಡಳಿತ ಇರ್ತಕ್ಕಂಥ ನಮ್ಮ ತಹಶೀಲ್ದಾರ್ ಸಾಹೇಬರಾಗಿರ್ಬೋದು, ನಮ್ಮ ಡಿ ಸಿ ಸಾಹೇಬರಾಗಿರ್ಬೋದು, ಇವತ್ತು ಶಂಕರ ಜಯಂತಿ ಕಾರ್ಯಕ್ರಮದೊಳಗೆ ನಮಗೆ ಅಗದಿ ಅತೀವ ಸಂತೋಷ ಅನಿಸ್ತು ನಮಗ.
ಹ್ಞೂ ಹಾಂ ಓಕೆ
ಶಂಕರಾಚಾರ್ಯ ಭಗವತ್ಪಾದರ ಬಗ್ಗೆ ಅಭ್ಯಾಸ ಮಾಡ್ಯಾರ ನಮ್ಮ ತಾಲೂಕಾ ದಂಡಾಧಿಕಾರಿಗಳು. ಆಮೇಲೆ ಒಬ್ರು ಪ್ರವಚನ ಕಾರ್ಯಕ್ರಮ ಬಂದಿದ್ರು, ಕಾರ ಆಧ್ಯಾತ್ಮಿಕ ಕಾರ್ಯಕ್ರಮ ಮಾತಾಡಿದ್ರು. ಸಮಯದ ಅಭಾವದಿಂದ ಇನ್ನೂ ಹೆಚ್ಚಿನ ವಿಷಯಗಳನ್ನ ಸಂಗ್ರಹ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ ನಮ್ಮೆಲ್ಲರಿಗೂ.
ಸರ್, ಈಗ ಈ ಒಂದು ಏನು ಅಪಮಾನ ಅಂತಿರೋ ಏನಂತಿರೋ ಇದನ್ನು ಯಾವ ರೀತಿ ಖಂಡಿಸ್ತೀರಾ ಸಮಾಜದ ವತಿಯಿಂದ? ನಾಳೆ ಏನಾದರೂ ಒಂದು ಮನವಿಯ ಪತ್ರವನ್ನು ಕೊಡ್ತಕ್ಕಂಥದ್ದು ಅಥವಾ ಬೇರೆ ಏನಾದರೂ ಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ ಅಂತ ಕಾರ್ಯಗಳನ್ನು?
ಹೌದು ಸರ್, ನಾಳೆಗೆ ನಾವ್ ಇದೇ ವಿಷಯನ ತಗೊಂಡು, ಯಾಕಂದ್ರ ಸಮಾಜ ಸಾಣದ್ ಸರ್ ನಮ್ದು, ಅದೇ ಚಿಕ್ಕದಾದ ಸಮಾಜ, ಯಾವುದೇ ಒಂದು ಕಾರ್ಯಕ್ರಮ ಮತ್ತು ಸಭೆಗಳಲ್ಲಿ ಕೂಡಬೇಕಾದ್ರೂ ಸಹಿತ ತಮ್ ತಮ್
ಹ್ಞೂ ಸರ್, ಸಮಾಜ ಚಿಕ್ಕದಿರ್ಬೋದು ಸರ್, ಆದರೆ ಶಂಕರಾಚಾರ್ಯರು ಈ ದೇಶಕ್ಕೆ ಕೊಟ್ಟಂತಹ ಕೊಡುಗೆಗಳು ಕೂಡ ಪಾರವಾದಂಥದ್ದು.
ಹೌದು ಹೌದು ನಿಜ ಸರ್. ಚಿಕ್ಕದಾದ ಸಮಾಜ ಮತ್ತು ಚೊಕ್ಕದಾದ ಸಮಾಜ ಯಾವುದೇ ರೀತಿ ಇದನ್ನ ಮಾಡಿಲ್ಲ ಸರ್.
ಹಾಂ
ಅದಕ್ಕ ನಾಳೆಗೆ ನಾನು ನಮ್ಮ ಬ್ರಾಹ್ಮಣ ಸಮಾಜ ಕಾರ್ಯಕಾರಿ ಮಂಡಳಿಯವರ ಜೊತೆ ಕೂಡ್ಕೊಂಡು ನಾಳೆ ಅಥವಾ ನಾಳೆ ಸಾಯಂಕಾಲ ಆದ್ರೆ ನಮ್ಮ ತಾಲೂಕು ದಂಡಾಧಿಕಾರಿ ನಮ್ಗೆ ಯಾವಾಗ ಲಭ್ಯರಿದ್ದಾರೆ ಅನ್ನೋ ವಿಷಯ ತಿಳ್ಕೊಂಡು ತಾಲೂಕು ದಂಡಾಧಿಕಾರಿಗಳು ಯಾವ ಯಾವ ವಿಭಾಗದಲ್ಲಿ ಯಾವ ಯಾವ ಇಲಾಖೆಯಲ್ಲಿ ಯಾವ ಶಂಕರ ಜಯಂತಿನ ಆಚರಣೆ ಮಾಡಿಲ್ಲ ಅಂತ ಅವ್ರಿಗೆ ತಿಳಿಪಡಿಸುವ ಮುಖಾಂತರ ಮನವಿ ಕೊಡ್ತೀವಿ ಸರ್.
ಹಾಂ ಹಾಂ
ಮೊದಲಿಗೊಂದು ತಹಶೀಲ್ದಾರ್ ತಶ ನಮ್ಮ ತಾಲೂಕು ದಂಡಾಧಿಕಾರಿ ಮುಖಾಂತರವಾಗಿ ತಹಶೀಲ್ದಾರ್ ಬರ್ಬೋದು ಮತ್ತ ಇನ್ನೂ ಹೆಚ್ಚಿನ ಹೆಚ್ಚಿನ ಅಧಿಕಾರಿಗಳು ಮುಟ್ಟಿಸುವಂತ ಪ್ರಯತ್ನ ಮಾಡ್ತೀವಿ.
ಓಕೆ, ಜಿಲ್ಲಾಧಿಕಾರಿಗಳಿಗೆ ಹಾಂ ಹಾಂ
ಹೌದು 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 ಸರ್, ಹೌದು ಹೌದು ಮುಟ್ಟಿಸ್ತೀವಿ.
ಹಾಂ
ಮತ್ತೆ ಅದೇ ರೀತಿ ಸರ್, ನಾವು ಇದನ್ನ ಹೆಂಗ್ ಖಂಡನೆ ಮಾಡ್ತೀವಿ ಅಂತಂದ್ರೆ ನಿಮ್ಗೆ ಅವಾಗ ಹೇಳಿದ್ನಲ್ಲ ಸರ್ ನಾನು, ಈಗ ಯಾವುದೇ ಒಂದು ಜಯಂತಿ ಆಚರಣೆ ಮಾಡ್ಬೇಕಾದ್ರೆ ಸರ್ಕಾರ ಸಾಕಷ್ಟು ಹಣಗಳನ್ನ ಬಿಡುಗಡೆ ಮಾಡಿರ್ತದೆ.
ಹಾಂ ಓಕೆ ಓಕೆ
ಆ ಹಣಗಳ ಸದುಪಯೋಗ ಆಗ್ಬೇಕು. ಆಮೇಲೆ ನಾವ ಕೊಟ್ಟಿವಿ ಸರ್ ಫೋಟೋ.
ಹಾಂ
ನನಗ ಯಾವ ಜಯಂತಿ ಮಾಡಿ ಯಾರು ಫೋಟೋ ಕೊಟ್ರೆ ಗೊತ್ತಿಲ್ಲ, ನಮ್ಮ ಶಂಕರ ಜಯಂತಿನ ಅಗದಿ ಹೆಮ್ಮೆಯಿಂದ ನನಗೊಂತ ಅತೀವ ಸಂತೋಷ ಏನಪ್ಪ ಅಂದ್ರೆ ಆ ಹೊತ್ತ ನಮ್ಮ ಸಮಾಜದ ಒಬ್ಬ ದಾರ್ಶನಿಕ ವಿಚಾರ ಹೊಂದಿದ್ದಾಗ ಗುರುತಿಸಿ ಮಾಡ್ಲಿಕ್ಕತ್ತಾರ ಅನ್ನೋ ಒಂದು ತುಂಬ ಹೃದಯದಿಂದ ಎಲ್ಲರೂ ಕೂಡ ಆಚರಣೆ ಮಾಡಲ್ಲ ಸರ್ ಅಂತ ತಿಳ್ಕೊಂಡು ಸಮ ಮಾಡ್ಕೊಟ್ಟಿವಿ.
ಹಾಂ ಓಕೆ ಸರ್, ಇನ್ನೊಂದು ದುರಂತ ಏನಂದರೆ, ಇವತ್ತು ನಮ್ಮ ಜೆ ಬಿ ಎಂ ವಾಹಿನಿ ಒಂದು ರಿಯಾಲಿಟಿ ಚೆಕ್ ಮಾಡಿದಾಗ ನಮಗೆ ಕಂಡು ಬಂದಿದ್ದು ಏನಂದರೆ, ಒಂದು ಫೋಟೋಗಾಗಿ ಎರಡು ಇಲಾಖೆಗಳು, ಅರ್ಧ ದಿನ ತಮ್ಮಲ್ಲಿ, ಅರ್ಧ ದಿನ ಈ ರೀತಿಯಾಗಿ ಫೋಟೋಗಳನ್ನು ಆ ಇಲಾಖೆಯಿಂದ ಈ ಇಲಾಖೆಗೆ ತೆಗೆದುಕೊಂಡು ಹೋಗುವಂಥದ್ದು, ಈ ಇಲಾಖೆಯಿಂದ ಆ ಇಲಾಖೆಗಳಿಗೆ ತೆಗೆದುಕೊಂಡು ಹೋಗುವಂಥದ್ದು, ಇದನ್ನೆಲ್ಲ ನೋಡಿದ್ರೆ ನಿಜಕ್ಕೂ ಒಂದು ಬೇಸರದ ಸಂಗತಿ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ.
ಹಾ ಹ್ಮ್ ಹೌದು ಸರ್.
ಏನಂತೀರಿ ಪ್ರಸಾದ್ ಕುಲಕರ್ಣಿ?
ಅದಕ್ಕಿಂತ ಸರ್ ಹೇಳಿ ಸರ್, ನಾವೀಗ ನಮ್ಗೆ ಅದಕ್ಕೆ ಅದು ಅದು ಸಮಾಜದ ಬಗ್ಗೆ ಅನ್ನೋಕ್ಕಿಂತನೂ ಆ ವ್ಯಕ್ತಿ ಬಗ್ಗೆ ತಿಳುವಳಿಕೆ ಇಲ್ಲದ ಕಾರಣಕ್ಕೆ ತಾತ್ಸಾರ ಮನೋಭಾವನೆಗಳು.
ಓಕೆ, ಈ ತಾತ್ಸಾರ ಮನೋಭಾವನೆ ಕುರಿತು ನೀವು ನಾಳೆ ಒಂದು ಮನವಿಯನ್ನು ಸಲ್ಲಿಸ್ತೀರಿ ಸಭೆ, ತಮ್ಮ ಸಮಾಜದ ಒಂದು ಸಭೆಯನ್ನು
ಹೌದು ಸರ್, ನಿಜ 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 ಸರ್. ನಾವು ಬ್ರಾಹ್ಮಣ ಸಮಾಜ ಕಾರ್ಯಕಾರಿಣಿ ಮಂಡಳಿ ಸದಸ್ಯರು ಕೂಡ್ಕೊಂಡು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಸಾಮಾನ್ಯ ನಮ್ದು ಸಭೆ ಮಾಡಿಕೊಂಡು ಸುಮಾರು ಸಾಹೇಬರು ಯಾವಾಗ ದಂಡಾಧಿಕಾರಿ ಸಾಹೇಬರು ಯಾವಾಗಿದ್ದಾರೆ ಅಂತ ತಿಳ್ಕೊಂಡು ನೋಡ್ಕೊಂಡು ಅವ್ರು ಇರುವಂತ ವ್ಯವಸ್ಥೆ ಒಳಗೆ ನಾವು ಹೋಗಿ ನಮ್ಮ ಮನವಿ ಪತ್ರವನ್ನು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ನಾವು ಕಾರ್ಯ ಖಂಡಿತವಾಗಿ ಅಗದಿ ಕಠಿಣ ಶಬ್ದಗಳಿಂದ ಖಂಡನಿಸ್ತೀವಿ ಸರ್.
ಓಕೆ ಸರ್, ಧನ್ಯವಾದಗಳು ಪ್ರಸಾದ್ ಕುಲಕರ್ಣಿ ತಮ್ಮೆಲ್ಲ ಮಾಹಿತಿಗೆ.
Thank you sir, thank you sir, thank you.
ಇದು ಬ್ರಾಹ್ಮಣ ಸಮಾಜ ಅಧ್ಯಕ್ಷರ ಮಾತು. ಈಗಾಗಲೇ ಸಾಕಷ್ಟು ತಾತ್ಸಾರ ಮನೋಭಾವದಿಂದ ಕಾಣ್ತಿರ್ತಕ್ಕಂಥ ಒಂದು ಸಂಗತಿ ನಮಗೆ ಬೇಜಾರನ್ನು ಉಂಟು ಮಾಡಿರುವಂಥದ್ದು. ಹೀಗಾಗಿ ನಾಳೆ ದಿನ ಕಾರ್ಯಕಾರಿಣಿಯ ಸಭೆಯನ್ನು ಕರೆದು ತಾಲೂಕು ದಂಡಾಧಿಕಾರಿಗಳ ಮ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ನೀಡಲಾಗುವುದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹೀಗೆ ನಿತ್ಯದ ಒಂದು ಸುದ್ದಿಗಾಗಿ ನೋಡ್ತಾ ಇರಿ ಜೆ ಬಿ ಎಂ ನ್ಯೂಸ್. ಅಲ್ಲಿಂದ ಇಲ್ಲಿ ಪೂಜೆ ಮಾಡ್ಯಾರ, ಅಲ್ಲಿ ಹೋದ್ರೆ ಇಲ್ಲಿ ಫೋಟೋ ಇಲ್ಲ, ಇಲ್ಲಿ ಹೋದ್ರೆ ಅಲ್ಲಿ ಫೋಟೋ ಇಲ್ಲ. ನಿಮ್ಮ ಕಚೇರಿಯಲ್ಲಿ ಫೋಟೋ ಏನೋ ಸೋರೈತಂತ, ಅದನ್ನು ತರ್ಲಿಕ್ಕೂ ನಿಮ್ಮಲ್ಲಿ ಇದಿಲ್ಲಂತ್ರಿ, ಎಕ್ಸ್ಪೆನ್ಸ್ ಇಲ್ಲಂತ, ನಿಮ್ಮಲ್ಲಿ ಫೋಟೋ ಇಲ್ಲ ಅಂತ. ಬರ್ಬೋದು ಸರ್, ನೀವು ನಿಮ್ಮ ಇಲಾಖೆಗೆ ಬಂದು ನೀವು ನೋಡ್ರಿ ಬೇಕಾದ್ರೆ, ನಾನು ನಿಮ್ಗೆ ವಿಡಿಯೋ ಕಾಲು ಮಾಡ್ತೀನಿ ಬೇಕಾದ್ರೆ. ನಿಮ್ಮ ಇಲಾಖೆಯಲ್ಲಿ ಪೂಜೆ ಆಗಿಲ್ಲ, ಜಡಿ ಜಡ್ಪಿಯಿಂದ ಫೋಟೋ ತಂದು ಪೂಜೆ ಮಾಡುವಂಥ ಪರಿಸ್ಥಿತಿ ಐತೆ ಸರ್. ಇದು ಸರಿ ಅನಿಸ್ತತೆ ಸರ್ ತಮಗೆ? ಸರ್ ಇದು ಸರಿ ಅನ್ಸತ್ತಾ ಹೇಳ್ರಿ?
ಬೆಳಗ್ಗೆ ಮಾಡ್ಯಾರ, ನಿಮ್ಗೆ ಫೋಟೋ ಕಳಿಸ್ತೀನಿ.
ಫೋಟೋ ಕಳ್ಸೋದ್ ಬೇಡ ಸರ್, ಈಗ ನಾನು ನಿಮ್ಮ ಆಫೀಸ್ನಾಗ ಇದ್ದೀನಿ, ಬೇಕಾದ್ರೆ ನಿಮ್ಗೆ ವಿಡಿಯೋ ಕಾಲ್ ಮಾಡೋಣ, ನಾನು ಸ್ಥಳದಿಂದ ವಿಡಿಯೋ ಕಾಲ್ ಮಾಡ್ತೀನಿ. ಜಡ್ ಪಿ ಅಲ್ಲಿ ಇರ್ತಕ್ಕಂಥ ಫೋಟೋ ತಗೊಂಡ್ ಬಂದು ನಿಮ್ಮ ಆಫೀಸಲ್ಲಿ ಪೂಜೆ ಮಾಡ್ಯಾರ್ರಿ. ನಿಮ್ಮ ಆಫೀಸಲ್ಲಿ ಇರ್ತಕ್ಕಂಥ ಶಂಕರಾಚಾರ್ಯ ಫೋಟೋ ಇಲ್ಲಂತ, ಅದು ಹಾಳಾಗ್ಯದಂತ.
ಹಾ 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 ಹಾ
ಆ, ಇದಕ್ಕೆ ಏನ್ ಹೇಳ್ತೀರಿ ಸರ್ ನೀವು?
ಸರಿ ಸರಿ, ನಾನು ನೋಡ್ತೀನಿ ಸರ್, ಮಾತಾಡ್ತೀನಿ.
ನೋ ಅಲ್ಲ ಸರ್, ಇದೊಂಥರ ಅಪಮಾನ ಮಾಡ್ದಂಗೆ ಸರ್ ಇದು.
ಇಲ್ಲ, ಅಪಮಾನ ಏನಿಲ್ರಿ, ಅಪಮಾನ ಅಂತದೇನಿಲ್ಲ ಎಲ್ಲ.
ಎಲ್ಲ ಸರ್, ಈ ಅಲ್ಲಿ ಸರ್ ಒಂದು ಫೋಟೋ ಬೇರೆ ಆಫೀಸಿಂದ ತಂದು ನಿಮ್ಮ ಆಫೀಸ್ನಾಗ ಪೂಜೆ ಮಾಡ್ತೀರ ಅಂದ್ರೆ ಇದಕ್ಕಿಂತ ಅಪಮಾನ ಇನ್ನೊಂದು ಬೇಕೇನ್ ಸರ್?
ಇಲ್ಲ, ನೋಡಿ ಚೆಕ್ ಮಾಡ್ತೀನಿ ಸರ್. ನಮ್ಮಲ್ಲಿ ಸ್ವಲ್ಪ ಮ್ಯಾನೇಜರ್ನು ಇಲ್ರಿ, ಎಲ್ಲ ಇದ್ರಾಗ ಸವಲತ್ತಾಗ ಇರ್ತಾರ.
ಸರ್ ಇರ್ಲಿ ಸರ್, ಸರ್ಕಾರದ ಆದೇಶದ ಸರ್, ಸರ್ಕಾರದ ಆದೇಶದ ಇಲ್ಲಿ ಪೂಜೆ ಮಾಡ್ಬೇಕು ಅಂತ ಹೇಳಿ ಪೂಜೆ ಮಾಡಿ ಮಾಡಿದಿರಿ ಸರ್.
ಇನ್ಚಾರ್ಜ್ ಆಗಿರ್ತಾರ. ಇಲ್ಲ, ಮಾಡ್ಯಾರ, ಬೆಳಗ್ಗೆ ಮಾಡ್ಯಾರ ಮಾಡ್ಯಾರ
ಬೇರೆ ಆಫೀಸಿಂದ ಫೋಟೋ ತಂದು ಇಲ್ಲಿ ಪೂಜೆ ಮಾಡ್ತೀರಿ, ಆ ಆಫೀಸ್ನಾಗ ಫೋಟೋ ಇರಂಗಿಲ್ಲ. ಇಲ್ಲಿ ಕೇಳಿದ್ರೆ ಅವ್ರು ನಮ್ಮ ಆಫೀಸದ ಫೋಟೋ ಅಂತೇಳಿ ಅವ್ರ ಆಫೀಸ್ದಾಗ ಅವ್ರ ಫೋಟೋ ಒಯ್ತಾರ. ಇದರ ಅರ್ಥ ಏನ್ ಹೇಳ್ರಿ ಸರ್ ನಮ್ಗೆ?
ಹಾ, ಇಲ್ಲ ಇಲ್ಲ ಇಲ್ಲ, ಮಾತಾಡ್ತೀನಿ ಸರ್, ಆಯ್ತು, ನೋಡ್ತೀನಿ.
ನೋಡಿ ಸರ್, ನಾನು ಇದನ್ನ ತಹಸೀಲ್ದಾರ್ ಕಂಪ್ಲೇಂಟ್ ಮಾಡ್ತೀನಿ ಸರ್. ಇದು ನನ್ಗ.
ಇಲ್ಲ, ಮಾತಾಡ್ತೀನಿ.